ಹಾಯ್ ಎಲ್ರಿಗೂ ನಮಸ್ತೆ, welcome back to my channel ಅಂತ ಇವತ್ತಿನ ಸಂಚಿಕೆ ಶುರು ಮಾಡ್ತಾ ಇದ್ದೀನಿ. ನೀ ನಿನ್ನ ಜೊತೆ ನನ್ನ ಕತೆ ಇವತ್ತೇನಾಗುತ್ತೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಒಂದು ಲೈಕ್ ಕೊಡೋದು, ಶೇರ್ ಕೊಡೋದು, ಶೇರ್ ಮಾಡೋದು ಮಾತ್ರ ಮರಿಬೇಡಿ. ಇವತ್ತು ನಿನ್ನ ಜೊತೆ ನನ್ನ ಕತೆಯಲ್ಲಿ ಸೀರಿಯಲಲ್ಲಿ ಏನಾಗುತ್ತೆ ಅಂತ ಅಂದರೆ, ರಾಣ ರಾಣ ಮತ್ತು ರಾಣ ಮಕ್ಕಳು ಇಬ್ಬರು ಕೂತ್ಕೊಂಡು ನೋಡ್ತಾ ಇರ್ತಾರೆ. ಸತ್ಯಣ್ಣಂಗೆ ಫೋನು ಅಂತಂದರೆ ಕ್ಯಾಮ್ರಾ ಇರುವಂಥ ಫೋನ್ ಸಾಕ್ಷಿ ಕೊಟ್ಟು ಕಳಿಸಿರ್ತಾಳೆ. ಮತ್ತು ಸತ್ಯಣ್ಣ ಯಾವಾಗಲೂ ಅಜಿತ್ ಮತ್ತು ಭೂಮಿ ಜೊತೆ ಇರೋದ್ರಿಂದ ಅವ್ರು ಮಾಡುವಂಥ ಎಲ್ಲ ಕಾರ್ಯಗಳು, ಅವರು ಏನೇನು ಸ್ಕೆಚ್ ಹಾಕ್ತಾ ಇರ್ತಾರೆ ರಾಣ ಮತ್ತು ರಾಣ ಮಗಳನ್ನು ಹಿಡಿಯೋದಕ್ಕೆ ಎಲ್ಲ ವಿಚಾರಗಳೂ ಕೂಡ ವಿಡಿಯೋ ಬರ್ತಾ ಇರುತ್ತೆ, ನೋಡ್ತಾ ಇರ್ತಾರೆ. ಇದನ್ನು ನೋಡಿದಂತಹ ರಾಣ ಮತ್ತು ಸಾಕ್ಷಿ ಇಬ್ಬರೂ ಖುಷಿ ಪಡ್ತಾ ಇರ್ತಾರೆ. ರಾಣ ಮಗಳಿಗೆ ಒಳ್ಳೆ ಕೆಲಸ ಮಾಡಿದ್ಯಾ ಅಂತ ಅಂದ್ಬಿಟ್ಟು ಬೇಷ್ ಅಂತ ಹೇಳ್ತಾ ಇರ್ತಾರೆ, ಬೆನ್ನು ತೊಡ್ತಾ ಇರ್ತಾರೆ. ಇದನ್ನೆಲ್ಲದನ್ನು ಸಾಕ್ಷಿ ನೋಡಿಬಿಟ್ಟು ಖುಷಿ ಪಡ್ತಾ ಇರ್ತಾಳೆ. ನಿನ್ನನ್ನೇನೋ ಅಂದ್ಕೊಂಡಿದ್ದೆ ಮಗಳೇ, ನೀನು ನೋಡಿದ್ರೆ ಈ ಥರ ಮಾಡಿದ್ಯಾ, ತುಂಬ ಖುಷಿ ಆಗ್ತಾಯಿದೆ ಅಂತ ಅಂದ್ಬಿಟ್ಟು ರಾಣ ಮತ್ತು ರಾಣ ಮಗಳು ಇಬ್ಬರು ಮಾತಾಡ್ಕೊತಾ ಇರ್ತಾರೆ. ಅವ್ರು ಏನೇ ಸ್ಕೆಚ್ ಹಾಕಿದ್ರು ನಮ್ಮನ್ನು ಹಿಡಿಯೋಕೆ ಏನೇ ಪ್ರಯತ್ನ ಪಟ್ಟರು ಇದರಿಂದ ಗೊತ್ತಾಗುತ್ತೆ ಅಂದ್ಬಿಟ್ಟು ತುಂಬ ಖುಷಿಯಲ್ಲಿರ್ತಾರೆ. ಇನ್ನು ಅಜಿತು, ಭೂಮಿ ಮತ್ತು ಸತ್ಯ ಮೂರು ಜನನೂ ಅಜಿತ್ ರೂಮಲ್ಲಿ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಇದು ಹೆಂಗೆ ಸಾಧ್ಯ, ಹೆಂಗೆ ಶೂಟ್ ಮಾಡಿದ್ರು ಏನು ಅಂದ್ಬಿಟ್ಟು ರಿಪೋರ್ಟ್ ಬಂದಿದೆ, ಆ ಬುಲೆಟ್ದು ರಿಪೋರ್ಟ್ ಬಂದಿದೆ, ಇವಾಗ ಅದನ್ನೇ ಚೆಕ್ ಮಾಡ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು ಏನು ಕತೆ ಇದು, ಇದು ಹೆಂಗೆ ಸಾಧ್ಯ ಅಂತ ಅಂದ್ಬಿಟ್ಟು ಎಲ್ಲರೂ ಮಾ ಅವರು ಮೂರು ಜನನೂ ಮಾತಾಡ್ತಾ ಇರೋವಂಥದ್ದನ್ನ ರಾಣ ಮತ್ತು ರಾಣ ಮಗಳು ಇಬ್ಬರು ನೋಡ್ತಾ ಇರ್ತಾರೆ. ಸೊ ಇದು ಈ ರಿಪೋರ್ಟಲ್ಲಿರೋ ಥರ ಭೂಮಿಗೆ ಶೂಟ್ ಮಾಡಿರೋ ಗನ್ನಲ್ಲೇನೇ ಸುಬ್ರಹ್ಮಣ್ಯಂಗೂ ಶೂಟ್ ಮಾಡಿರೋ ಅಂಥದ್ದು. ಇವರು ಈ ಲೈಸೆನ್ ಲೈಸೆನ್ಸ್ ಇರೋ ಇಲ್ಲದೆ ಇರುವಂಥ ಗನ್ ಇಟ್ಕೊಂಡು ಈ ಥರ ಮಾಡ್ತಾಯಿದ್ದಾರೆ. ಈ ಲೈಸೆನ್ಸ್ ಇಲ್ಲ ಅಂತ ಗೊತ್ತಾದಮೇಲೆ ಅದರಿಂದ ಅವರು ನಮ್ಮದಲ್ಲ ತಪ್ಪು ಅಂತ ಹೇಳಿದ್ರೆ ಅದಾಗೋದಿಲ್ಲ. ಸೊ ಇವ್ರನ್ನ ಅರೆಸ್ಟ್ ಮಾಡೋದಕ್ಕೆ ಏನೆಲ್ಲ ಮಾಡ್ಬೋದು ಆ ಥರದ್ದೆಲ್ಲ ಸ್ಕೆಚ್ಚು ಹಾಕ್ತಾ ಇರ್ತಾರೆ. ಇವ್ರು ಮೂರು ಜನನೂ ಮಾತಾಡೋದು ಆ ಪೆನ್ನಲ್ಲಿ ರೆಕಾರ್ಡ್ ಆಗ್ತಾ ಇರ್ತೈತೆ. ಸೊ ಅದನ್ನು ರಾಣ ಮತ್ತು ರಾಣ ಮಗಳು ನೋಡ್ತಾ ಇರ್ತಾರೆ. ಇವ್ರಿಗೆ ಅದರಿಂದ ಎಲ್ಲ ವಿಚಾರಗಳು ತಿಳಿತಾ ಇರೋ ಕಾರಣ ಇವರು ಕೂತ್ಕೊಂಡು ಮತ್ತೆ ಏನು ಚೇಂಜ್ ಮಾಡಬೇಕು, ಹೇಗೆ ತಪ್ಪಿಸ್ಕೊಬೇಕು ಇದೆಲ್ಲ ನೋಡ್ತಾ ಇರ್ತಾರೆ. ಇನ್ನು ಸತ್ಯಗೆ ಅದು ಸ್ವಲ್ಪನೂ ಸುಳಿವಿರೋದಿಲ್ಲ. ಆ ಪೆನ್ನಲ್ಲಿ ಕ್ಯಾಮ್ರಾ ಇದೆ, ಸಾಕ್ಷಿ ಮತ್ತು ಈ ಸಾಕ್ಷಿ ರಾಣ ಮಗಳು ಸಾಕ್ಷಿ ಇಬ್ಬರು ಒಂದೇ ಅನ್ನೋದು ಅವ್ನು ಅವನಿಗೆ ಸ್ವಲ್ಪನೂ ಗೊತ್ತಿರೋದಿಲ್ಲ. ಇವ್ರು ಮಾತಾಡೋ ಅಂಥದ್ದು ಇಂಚಿಂಚು ಒಂದೊಂದು ಪಾಯಿಂಟು ಕೂಡ ರಾಣಾಗೆ ಗೊತ್ತಾಗ್ತಾ ಇರುತ್ತೆ. ರಾಣ ಮತ್ತು ರಾಣ ಮಗಳು ಇಬ್ಬರೂ ಅವ್ರು ಮಾಡೋ ಐಡಿಯಾಗಳು ಮತ್ತು ಅವ್ರು ಏನು ಯೋಚನೆ ಮಾಡ್ತಾರೆ ಎಲ್ಲ ವಿಚಾರಗಳು ಕೂಡ ಗೊತ್ತಾಗ್ತಾ ಇರುತ್ತೆ. ಇನ್ನು ಅಜಿತ್ ತಲೆಯಲ್ಲಿ ನೂರೆಂಟು ಐಡಿಯಾಸ್ ಬರ್ತಾ ಇರುತ್ತೆ, ಕ್ವಶನ್ಸ್ಗಳು ಬರ್ತಾ ಇರುತ್ತೆ, ಅದೆಲ್ಲ ಡಿಸ್ಕಷನ್ ಮಾಡ್ತಾ ಇರ್ತಾನೆ. ಅದೆಲ್ಲದನ್ನು ಕೂಡ ರಾಣ ಮತ್ತು ರಾಣ ಮಗಳಿಗೆ ಗೊತ್ತಾಗ್ತಾ ಇರುತ್ತೆ. ಮುಂದೇನಾಗುತ್ತೆ ಅಂತ ನಿಜಕ್ಕೂ ಕಾದು ನೋಡಬೇಕಾಗುತ್ತೆ. ರಾಣ ರಾಣ ಮಗಳನ್ನ ಅರೆಸ್ಟ್ ಮಾಡ್ತಾನ ಅಜಿತ್ತು, ಮತ್ತು ಭೂಮಿಗೆ ಈ ಥರ ಶೂಟ್ ಮಾಡಿರೋದ್ರಿಂದ ಅವಳಿಗೆ ನ್ಯಾಯ ಸಿಗುತ್ತಾ ಅನ್ನೋದನ್ನ ನಾವು ಕಾದು ನೋಡಬೇಕಾಗುತ್ತೆ. ಇನ್ನು ಸತ್ಯಣ್ಣ ಅಂತೂ ಅವನು ಇದು ಹಂಗೆ ಮಾಡಿದ್ರೆ ಸರಿ, ಇದು ಹಿಂಗೆ ಮಾಡಿದ್ರೆ ಸರಿ ಅಂತ ಅಂದ್ಬಿಟ್ಟು ಮಾತಾಡ್ತಾ ಇರ್ತಾರೆ, ಡಿಸ್ಕಷನ್ ಮಾಡ್ತಾ ಇರ್ತಾರೆ. ಭೂಮಿ ಹೇಳ್ತಾ ಇರ್ತಾಳೆ, ನನ್ನ ನನಗೆ ಚೆನ್ನಾಗಿ ಗೊತ್ತು, ನಾನೇ ಕಣ್ಣಾರೆ ನೋಡಿದ್ದೀನಿ ಸಾಹೇಬ್ರೆ, ಇದು ರಾಣಾನೇ ಮಾಡಿರೋ ಕೆಲಸ, ರಾಣಾನೇ ಶೂಟ್ ಮಾಡಿರೋದು ಅಂತ ಅಂದ್ಬಿಟ್ಟು ಭೂಮಿ ಹೇಳ್ತಾ ಇರ್ತಾಳೆ. ಭೂಮಿ ಹೇಳೋದನ್ನ ಕೂಡ ಕೇಳಿಸ್ಕೊತಾ ಇರ್ತಾರೆ. ಎಲ್ಲದು ರೆಕಾರ್ಡ್ ಆಗ್ತಾ ಇರುತ್ತೆ. ರೆಕಾರ್ಡ್ ಆಗಿಬಿಟ್ಟು ರಾಣ ಹತ್ರ ಹೋಗ್ತಾ ಇರುತ್ತೆ. ಅವರು ಇದನ್ನೆಲ್ಲ ನೋಡಿ ನೋಡಿ ಏನು ಮಾಡಬೇಕು, ಏನು ಕತೆ ಅಂತ ಅಂದ್ಬಿಟ್ಟು ಯೋಚನೆ ಮಾಡ್ತಾ ಇರ್ತಾರೆ, ಡಿಸ್ಕಷನ್ ಮಾಡ್ತಾ ಇರ್ತಾರೆ. ಇನ್ನು ಇದನ್ನೆಲ್ಲ ಈ ಥರ ಪ್ಲ್ಯಾನು ಸಕ್ಸಸ್ ಆಗಿರೋದು ನೋಡಿಬಿಟ್ಟು ಖುಷಿ ತುಂಬ ಸಾಕ್ಷಿ ತುಂಬಾ ಖುಷಿ ಪಡ್ತಾ ಇರ್ತಾಳೆ. ಅವಳಿಗೆ ಅವಳೇ ಬೆನ್ನು ತೊಟ್ಕೊಳ್ಳೋ ಥರ, ನಾನು ಹೆಂಗೋ ಹೆಂಗೋ ಈ ಥರ ಕೆಲಸ ಮಾಡಿದೆ ಅಂದ್ಬಿಟ್ಟು. ಸೊ ಅವನು ಏನು ಮಾಡ್ತಾನೆ, ಲ್ಯಾಪ್ಟಾಪ್ ಮುಚ್ಚಿಟ್ಬಿಟ್ಟು, ಮಗಳೇ ಎಂಥ ಒಳ್ಳೆ ಕೆಲಸ ಮಾಡಿದೆ, ಈಗ ಅಜಿತ್ತು ಏನೇ ಪ್ಲ್ಯಾನ್ ಮಾಡಿದ್ರು ಎಲ್ಲ ನಮಗೆ ಗೊತ್ತಾಗುತ್ತೆ, ಮುಂದೆ ಏನು ಮಾಡಬೇಕು ಅಂತ ಯೋಚನೆ ಮಾಡೋಕ್ಕೆ ಈಸಿ ಆಗುತ್ತೆ ಅಂದ್ಬಿಟ್ಟು ಇಬ್ಬರು ಖುಷಿ ಪಡ್ತಾ ಇರ್ತಾರೆ. ಇನ್ನು ಅಪೇಕ್ಷಾ ಮನಸ್ವಿನ ಎಳ್ಕೊಂಡು ಬರ್ತಾಳೆ. ಅವಳನ್ನ ಕರ್ ಜೋರಾಗಿ ಬೈಕೊಂಡು ಕರ್ಕೊಂಡು ಬಂದ್ಬಿಟ್ಟು ನಿಲ್ಲಿಸ್ಕೊತಾಳೆ. ನಿಜ ಹೇಳು, ನೀನು ಶ್ರವಣ್ ಮಾವನ ಮಗಳೇನಾ ಅಥವಾ ಆ ಥರ ಹೆಸ್ರು ಹೇಳ್ಕೊಂಡು ಬಂದು ನೀನು ನಮ್ಮ ಜೊತೆ ಸೇರ್ಕೊಂಡಿದ್ಯಾ, ಏನಂತ ಹೇಳು ನೀನು ಅಂತ ಅಂದ್ಬಿಟ್ಟು ಅಪೇಕ್ಷೆ ಕೇಳಿದಾಗ ಮನಸ್ವಿ ಏನು ಮಾಡ್ತಾಳೆ, ಯಾಕೆಂದರೆ ಅವಳು ಶ್ರವಣ್ ಮಾವನ ಮಗಳಾಗಿಲ್ದೆ ಆಗಿಲ್ಲದೆ ಇರೋ ಕಾರಣ ಎಲ್ಲ ವಿಚಾರ ಗೊತ್ತಾಗೋಯ್ತು ಅಂತ ಅಂದ್ಬಿಟ್ಟು ಗಾಬರಿ ಆಗ್ತಾಳೆ. ಗಾಬರಿ ಆಗ್ಬಿಟ್ಟು ಮುಖ ನೋಡ್ಕೊಂಡು ಸುಮ್ಮನೆ ನಿಂತ್ಕೊಂಡಿರ್ತಾಳೆ. ಹೇಳು ನೀನು ನಿಜವಾಗ್ಲೂ ನೀನು ಶ್ರವಣ್ ಮಾವನ ಮಗಳೇನಾನ ಅಥವಾ ಆ ಥರ ನಾಟಕ ಆಡ್ಕೊಂಡು ಬಂದಿರೋ ಅಂಥವಳ ನೀನು ನಮ್ಮ ಮನೆಗೆ, ಹೇಳು ಏನು ಏನು ಕತೆ ನಿಮ್ಮದು ಅಂತ ಅಂದ್ಬಿಟ್ಟು ಗದ್ರಿಸಿ ಗದ್ರಿಸಿ ಕೇಳ್ತಾ ಇರ್ತಾಳೆ. ಆ ಥರ ಕೇಳ್ತಾ ಇರ್ಬೇಕಾದ್ರೆ ಮನಸ್ವಿ ಏನು ಮಾಡ್ತಾಳೆ ಅಂತ ಅಂದರೆ ಮುಖ ಗಂಟಾಕೊಂಡು ಏನಪ್ಪ ಈ ಥರ ಕೇಳ್ತಾ ಇದ್ದಾಳೆ ಅನ್ನೋ ಥರ ಅವಳ ಮುಖಭಾವ ಇರುತ್ತೆ. ಇವತ್ತಿನ ಸಂಚಿಕೆ ಇದಾಗಿತ್ತು. ಮುಂದೇನಾಗುತ್ತೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಒಳ್ಳೊಳ್ಳೆ ಅಪ್ಡೇಟ್ಸು ನಿಮಗೆ ಸಿಗ್ತಾ ಇರುತ್ತೆ ಅಂತ ಹೇಳ್ತಾ ಇನ್ನೂ ಒಳ್ಳೊಳ್ಳೆ ಕತೆಗಳು ಸ್ಟೋರಿಗಳು ಬರ್ತಾ ಇರುತ್ತೆ ಅಂತ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಒಂದು ಲೈಕ್ ಕೊಡೋದು ಮತ್ತು ಶೇರ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಅಂತ ಕೇಳ್ಕೊತ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ.